ನಾಟಿ ಸ್ಟೈಲ್ ಬಿರಿಯಾನಿ ಕೊಡೋಕ್ಕಾಗೋದಿದ್ರೆ ನಾನು ಇಲ್ಲೇ ಕೊಟ್ಬಿಡ್ತಿದ್ದೆ ನಿಮಗೆ. ಓದು ಸ್ಟೂಡೆಂಟ್ಸ್ಗಿಂತ ಜಾಸ್ತಿ ಇವಳೇ ಓದ್ತಾಳೆ. ಏನಂತೀಯ?
ನೋಡಿ ಮೆಹಂದಿ ನೋಡಿ.
ಅವ್ರ ಅಕ್ಕನ ಮದ್ವೆನೋ ಇವಳ ಮದ್ವೆನೋ ಗೊತ್ತಾಗ್ತಿಲ್ಲ ಇವಾಗ. ಬರೀ ಡೌಗಳನ್ನ ಆಡ್ತಾರೆ ಗೈಸ್ ಈಗ ಹಿಂಗೆ.
ಅರೆರೆ ಅವಳ ನಗುವ ನೋಡಿ ಮರೆತ ಜಗವ.
Welcome back to Sushma Pawar YouTube channel. ಇವತ್ತಿನ ವ್ಲಾಗ್ ಬಂದು how is my work life ಅಂತ ಹೇಳಿ ತೋರಿಸ್ತೀನಿ. ಸೊ ಬಿಟ್ಸ್ ಆ್ಯಂಡ್ ಪೀಸಸ್ ಹಾಕಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನನ್ನ friends, colleagues, maybe also my friends, ಅವರಿಗೆ ಲೈಕ್ ವಿಡಿಯೋದಲ್ಲಿ ಏನಾದ್ರು ಮಾತಾಡೋಕ್ಕೆ ಹೇಳ್ತೀನಿ ವ್ಲಾಗಲ್ಲಿ. So they are very shy actually. That is the task for me, ಅವರಿಗೆ ನನ್ನ ವಿಡಿಯೋದಲ್ಲಿ ಮಾತಾಡಿಸ್ಬೇಕು ಅಂತ. Then ಈಗ 1 PM ಆಗಿದೆ, 1 PM ಆಗಿಲ್ಲ. ಸೊ
ಇದೆ.
1 PM ಆಗಿಲ್ಲ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಾನು ಲಾಗಿನ್ ಆಗೋದು 1 PM. So now it's 12, ಮಧ್ಯಾಹ್ನ 12 PM. S, ನೋಡೋಣ, ಹೊರಡೋಣ ಕಾಲೇಜ್ಗೆ. ಸೊ ನಾನು ಈ ಥರ ರೆಡಿ ಆಗಿದ್ದೀನಿ. So this is very very old kurta. ನಾನಿದು ನೈನ್ತಲ್ಲಿ ಇರ್ಬೇಕಾದ್ರೆ ತೊಗೊಂಡಿದ್ದು. ಸೊ ಎಷ್ಟು ಪರ್ಫೆಕ್ಟಾಗಿ ಫಿಟ್ ಆಗಿದೆ. ಸೊ ಇದಕ್ಕೆ ಹೋಪ್ ನಿಮಗೆ ಕಾಣ್ತಾ ಇಲ್ಲ ಅನಿಸುತ್ತೆ. So black colour trouser fit ಮಾಡಿದ್ದೀನಿ ಇದ್ರ ಜೊತೆ. Then ಇದೇ colour rubber band and oxidise jewellery ಹಾಕಿದ್ದೀನಿ. Then brown lipstick and bindi. Bindi ಎಷ್ಟು ಇಟ್ಟರೆ ಎಷ್ಟು ಡಿಫ್ರೆನ್ಸ್ ಕಾಣುತ್ತೆ ಅನ್ನೋದಕ್ಕಿದೆ ನೋಡಿ. ಈಗ ಹೀಗೆ ಕಾಣ್ತಾ ಇದೆ ಅಲ್ವಾ? Now you fix one bindi, everything is perfect.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
And my Fastrack bag ಇದ್ರ ಜೊತೆ ಬ್ಯೂಟಿಫುಲ್ ಆಗಿ ಫಿಟ್ ಆಗಿದೆ. I love it. ನೀವು ಏನೇ ಡ್ರೆಸ್ ಹಾಕಿ ಈ ಬ್ಯಾಗ್ ಫಿಟ್ ಆಗುತ್ತೆ guys. So always choose black. So I love black. Okay, ಈಗ ಹೊರಡೋಣ. 12 ಆಗಿದೆ, ನನಗೊಂದು 15 ಮಿನಿಟ್ಸ್ ಸಾಕು ಹೊರಡಲಿಕ್ಕೆ. ಸೊ ಯಾಕೆ ಈ ವಿಡಿಯೋ ಮಾಡಬಾರ್ದು?
ಅಕ್ಕ ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ.
ಸೊ ಯಾಕೆ ಈ ವ್ಲಾಗ್ ಮಾಡಬಾರ್ದು ಅಂತ ಹೇಳಿ ಮಾಡ್ತಾ ಇದ್ದೀನಿ.
A few moments later.
ಮಾಡ್ತಾಳೆ ಯಾರು ನೋಡಿ ಅಣ್ಣ.
ಸುಪ್ಪಿ ಅವಳು ತಿರ್ಗದೇ ಇಲ್ಲ ಮ್ಯಾಮ್ ನನ್ನ ವ್ಲಾಗಲ್ಲಿ ಯಾವತ್ತು. ಒಂದು ಸ್ಟೂಡೆಂಟ್ಸ್ಗಿಂತ ಜಾಸ್ತಿ ಇವಳೇ ಓದ್ತಾಳೆ. ಏನಂತ
ಅವಮಾನ ಕಣೆ ನಂಗೆ.
Don't care, then why ಕಣ್ಣೀರ್?
ಅವ್ರ ಅಕ್ಕನ ಮದ್ವೆನೋ ಇವಳ ಮದ್ವೆನೋ ಗೊತ್ತಾಗ್ತಿಲ್ಲ ಇವಾಗ.
ಇದು ಆಕ್ಚುಲಿ ಚೆನ್ನಾಗಿರೋ.
ಇನ್ನೊಂದು ತೋರ್ಸು. ಹಾ, ಅವ್ರ ಅಕ್ಕ ಇಷ್ಟ.
ಯಾಕ ಎತ್ಬಿಡು ನೀನು.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಗೈಸ್, ಏನ್ ಗೊತ್ತಾ, ಇವತ್ತಿಂದ ಸುಪ್ಪಿ ಡಯಟ್ ಮಾಡ್ಬೇಕಂತ ಅನ್ಕೊಂಡಿದ್ದಾಳೆ. ಗೊತ್ತಿಲ್ಲ, ಇವತ್ತಿಂದ ಟೀ ಕಾಫಿಗೆ ಬರಲ್ಲ ಅಂತೆ. Let see, ಏನಾದ್ರು ಸುಪ್ಪಿ ಕರ್ಕೊಂಡು ಹೋಗ್ತೀನಿ, because ಅವಳು ಕುಡಿತಿದ್ಲು, ಆದ್ರೆ ನಿನ್ನೆಯಿಂದ ಡೌಗಳನ್ನ ಆಡ್ತಿದ್ದಾಳೆ. ಅದೇ ಒಂದೊಂದ್ ದಿನ ಡಯಟ್ ಅಂತ, ಒಂದೊಂದ್ ದಿನ ಇರಲ್ಲ. ಚೀಟ್ ಡೇ, ಚೀಟ್ ಡೇ ಎಲ್ರಿಗೂ ಒಂದಿನ ಇದ್ರೆ ಸುಪ್ಪಿಗೆ ವಾರದಲ್ಲಿ 4 ದಿನ.
ಮಸ್ತ್, ಫ್ಯಾಂಟಾಸ್ಟಿಕ್.
ಒಂದ್ ರಿಪೋರ್ಟ್ ಇಂದ ಏನೂ ಆಗಲ್ಲ.
ಆಗಲ್ವಾ ಬಿಡು, ಹಚ್ಚದದ್ ಮಾಡಿಸ್ತೀನಿ.
ಬೇಡ ಬಿಡು, ಹೋಗ್ಲಿ ಅಕ್ಕ. ನಮ್ ಲೈಫ್ ಹೆಂಗೆ ಗೊತ್ತಕ್ಕ, ಬಂದವ್ರಿಗೆ ದಾರಿ ಕೊಡಿ, ಹೋಗೋರ್ಗೆ ದಾರಿ ಬಿಡಿ ಅಷ್ಟೇ.
ನೋಡಿ, ಇನ್ನೂ ನೀವು ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗ್ಬೇಕು ನಂಗೆ ಈ ಥರ ಹೇಳಿದಾಗ.
ಅಂತ ಅದು ಅವನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಏನ್ಲ?
ಅಚ್ಚ ಕನ್ನಡ ಕಲ.
ಆಮ ಅಂದ್ಕಂಡೆ.
ಗೈಸ್, ಬರೀ ಡೌಗಳನ್ನ ಆಡ್ತಾರೆ guys. Okay guys, bye, see you later. Hello guys, I am back from the college. Work ಎಲ್ಲ ಮುಗೀತು, ಕ್ಲಾಸಸ್ ಎಲ್ಲ ಒನ್ ಬೈ ಒನ್ ಇತ್ತು ಗೈಸ್. ಅಲ್ಲಿ ಶೂಟ್ ಮಾಡೋಕ್ಕಾಗಿಲ್ಲ ನನಗೆ. ಯಾ, ನನ್ನ ಕಾಲೀಗ್ಸ್ ಜೊತೆ ವೀಡಿಯೋ ಮಾಡಿದ್ದೀನಿ. ಯಾ, ನೀವು ನೋಡಿರ್ತೀರ ಇವಾಗ already. This is a last clip.
ನನ್ನ ಮೇಲೆ ಆಣೆ ಇಟ್ಟಳು.
ಆದರೆ ಸಾಯಿಲ್ ಡ್ರೈ ಆದಮೇಲೆ ವಾಟರ್ ಹಾಕಬೇಕು ಅಂತ. ಆಮೇಲೆ ಅದು ಡ್ರೈ ಆಗಿರುತ್ತೆ, ಬಟ್ ಸ್ಟಿಲ್ ನೀವು ವಾಟರನ್ನು ಹಾಕಿದರೆ ಏನಾಗುತ್ತೆ ಗೊತ್ತಾ, ಓವರ್ ವಾಟರ್ ಆಗಿ ಅದು ಲೀವ್ಸ್ ಎಲ್ಲ ಫಾಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ನಾನು ರಿಸರ್ಚ್ ಮಾಡಿದಾಗ ಆ ಥರ ತೋರಿಸ್ತು. ಹಾಗೆ ನಾನು ಅಬ್ಸರ್ವ್ ಮಾಡಿದಾಗ ಲೀಫ್ ಎಲ್ಲ ವಾಟರ್ ಇದ್ದಾಗ ಫುಲ್ ದಪ್ಪ ಆಗಿಬಿಟ್ಟಿರುತ್ತೆ. ಯಾವಾಗ ಅದಕ್ಕೆ ವಾಟರ್ ಇರಲ್ಲ, ಫುಲ್ ತೆಳ್ಳಗಾಗ್ಬಿಟ್ಟಿರುತ್ತೆ, ಅವಾಗ ವಾಟರ್ ಹಾಕ್ತೀನಿ. So this is the tip. ನಿಮ್ಮ ಮನೇಲಿ ಏನಾದರೂ ಈ ಗಿಡ ಏನಾದ್ರು ಇದ್ದರೆ ನೀವು ಕೂಡ ಈ ಟಿಪ್ಪನ್ನು ಫಾಲೋ ಮಾಡಿ. ಚಿಕನ್ ತೊಗೊಬಂದಿದ್ದೀನಿ. So will make it. Shoot ಮಾಡೋಕ್ಕಾಗಲ್ಲ. ಸೊ ಪ್ರಿಪೇರ್ ಆದಮೇಲೆ ನಿಮಗೆ ತೋರಿಸ್ತೀನಿ ಏನು ಮಾಡ್ತಿದ್ದೀನಿ ಅಂತ. I am planning to do biryani of course and chicken masala dry ಥರ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಯಾ, ಆದಮೇಲೆ ನಿಮಗೆ ತೋರಿಸ್ತೀನಿ ಗೈಸ್ ಹೇಗಿದೆ ಅಂತ ಹೇಳಿ, ಟೇಸ್ಟ್ ಮಾಡಿ ಹೇಳ್ತೀನಿ.
ಹಲೋ ಗೈಸ್, ನಾಟಿ ಸ್ಟೈಲ್ ಬಿರಿಯಾನಿ ಹಾಗೆ ಚಿಕನ್ ಡ್ರೈ ರೆಡಿ ಇದೆ. ಟೇಸ್ಟ್ ಮಾಡೋಣ ಯಾವ ಥರ ಆಗಿದೆ ಅಂತ ಹೇಳಿ. ಸ್ಮೆಲ್ ಮಾತ್ರ ಸಖತ್ತಾಗಿ ಬರ್ತಿದೆ ಗೈಸ್, ನೀವು ಬೇಜಾರು ಮಾಡ್ಕೋಬೇಡಿ, ನೀವು ಕೂಡ ಟ್ರೈ ಮಾಡಿ ಹೇಳಿ. ಓಕೆ, if possible ಇಲ್ಲಿಂದ ಕೊಡೋಕ್ಕಾಗೋದಿದ್ದರೆ ನಾನು ಇಲ್ಲೇ ಕೊಟ್ಬಿಡ್ತಿದ್ದೆ ನಿಮಗೆ.
ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಫಸ್ಟು ಪೀಸ್ ಬೆಂದಿದೆಯೋ ಇಲ್ವೋ ಅಂತ ನೋಡೋಣ. ಬರೀ ಬಿರಿಯಾನಿ ಅಷ್ಟೇ ಟ್ರೈ ಮಾಡೋಣ ಇವಾಗ. ಟೇಸ್ಟಿ ಗಾಯ್ಸ್, ಸಖತ್ತಾಗಿ ಮಾಡ್ತೀನಿ ಗೊತ್ತಾ ನಾನು ಅಡುಗೆ.
ಅಬ್ಬಬ್ಬಬ್ಬ, ಲ್ಯಾಟ್ರಿ. Congratulation brother, congratulation.
Nice, ಉಪ್ಪೆಲ್ಲ ಕರೆಕ್ಟಾಗಿದೆ. ಚಿಕನ್ ಫಸ್ಟೇ ಮ್ಯಾರಿನೇಟ್ ಮಾಡಿದ್ದೆ, ಆಮೇಲೆ ಬಿರಿಯಾನಿ ಹಾಕಿದ್ದೆ. ಸಖತ್ತಾಗಿ ಫ್ಲೇವರ್ಫುಲ್ ಆಗಿದೆ. ಈಗ chicken masala dry, okay, try ಮಾಡೋಣ. ಯಾ, ನನಗೆ ಕಾಲ್ ಬರ್ತಾ ಇದೆ, I know. Tasty, yummy ಆಗಿದೆ ಇದು. ಡಿಫ್ರೆಂಟಾಗಿ ಟ್ರೈ ಮಾಡಿದೆ. ಹಲೋ, ನಾನೇನೂ ಇಲ್ಲ ಗೈಸ್, ನಾಟಿ ಸ್ಟೈಲ್ ವೆರಿ ಬೇಸಿಕ್ ಆಯಿತಾ. ನಿಮ್ಗೆ ಏನಾದರೂ ಇದ್ರ ಬಗ್ಗೆ ವ್ಲಾಗ್ ಬೇಕಿದ್ದರೆ ನನಗೆ ಕಾಮೆಂಟ್ ಹಾಕಿ ಗೈಸ್. ನಾನು ಯಾವ ಥರ ಬಿರಿಯಾನಿ ಹಾಗೆ ಚಿಕನ್ ಡ್ರೈ ಏನು ಮಾಡ್ತೀನಿ ಅಂತ ಹೇಳಿ ನಿಮಗೂ ತೋರಿಸ್ಕೊಡ್ತೀನಿ. ಓಕೆ, ಹಲೋ, ಬಿರಿಯಾನಿ ತಿಂದ ತಕ್ಷಣ ನಂಗೆ ಏನಾದರೂ ಕುಡಿಬೇಕು ಅಂತ ಹೇಳಿ ಅನಿಸ್ತಾ ಇತ್ತು.
ಅಣ್ಣ ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗೆ.
ಲೈಕ್ ಸ್ಪ್ರೈಟ್, 7 ಅಪ್ ಆ ಥರ. ಸೊ ಯೂಶ್ವಲಿ ನಾನು ಕುಡಿಯಲ್ಲ ಈ ಥರ ಸ್ಪ್ರೈಟ್, ಕೋಲ್ಡ್ ಡ್ರಿಂಕ್ಸ್ ಏನು, ಬಟ್ ಇವತ್ತು ಯಾಕೋ ತುಂಬ ಕುಡಿಬೇಕು ಕುಡಿಬೇಕು ಅಂತ ಅನಿಸ್ತಿತ್ತು. ಅದಕ್ಕೆ ಹೋಗಿ ಶಾಪ್ಗೆ ಹೋದೆ, ಸ್ಪ್ರೈಟ್ ಕೊಡಿ ಅಂದೆ. ಸ್ಪ್ರೈಟ್ ಖಾಲಿಯಾಗಿತ್ತು. ಸೊ ಅಂಕಲ್ ಯಾವುದೋ ಕ್ಯಾಂಪ ಅಂತ ಹೇಳ್ಕೊಟ್ಟಿದ್ದಾರೆ. I don't recommend you guys, ಇದೆಲ್ಲ ಕುಡಿಬೇಡಿ, ಹೈ ಶುಗರ್ ಇರುತ್ತೆ. ಬಟ್ ಇವತ್ತು ಕುಡಿಬೇಕಂತ ಅನಿಸ್ತಿದೆ, ನೋಡೋಣ ಇದು ಸ್ಪ್ರೈಟ್ ಥರನೇ ಇರುತ್ತಾ ಅಂತ. ಯಾ, ಸೇಮ್ ಇದೆ. ಇವತ್ತೇನೋ ಕುಡಿಬೇಕು ಅಂತ ಅನಿಸ್ತಿತ್ತು ಗೈಸ್. ಯಾವಾಗಾದ್ರೂ ಒಂದು ಸಲ it's fine ಕುಡಿದ್ರೆ, ಬಟ್ not ದಿನಾ ಕುಡಿಬೇಡಿ ಅಷ್ಟೇ. Yeah.
A few moments later. 2,000 years later. One eternity later.
Hello guys, welcome back. Yeah, ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ಗೈಸ್, ಅದೇ ಊಟ ಮಾಡಿ ಮಲ್ಕೊಬಿಟ್ಟೆ. So this is the next day guys. ಇವಾಗಷ್ಟೇ tea ಕುಡ್ಕೊಬಂದು ಸಂಜೆ ಆಗಿದೆ ಇವಾಗ. Maybe Sunday it is 6 PM ಆಗಿದೆ. Is lazy day ಇವತ್ತು, ನೋ ವರ್ಕ್ ಅಲ್ವಾ. ಯಾ, ಇಲ್ಲಿಗೆ ಈ ವ್ಲಾಗನ್ನು ಎಂಡ್ ಮಾಡ್ತೀನಿ. Hope you enjoyed my vlog. Don't forget to like, share and comment Sushma Pawar YouTube channel. ಇದೇ ಥರ ಸಪೋರ್ಟ್ ಮಾಡ್ತೀರಿ guys. Bye, love you all. ಇನ್ನು ಇಂಟ್ರೆಸ್ಟಿಂಗ್ ವ್ಲಾಗ್ಸ್ ಜೊತೆ ಬರ್ತೀನಿ. ನಿಮ್ಗೆ ಯಾವ್ಯಾವ ವ್ಲಾಗ್ಸ್ ಮಾಡಬೇಕು ಅಂತ ಹೇಳಿ ಕಾಮೆಂಟ್ ಮಾಡೋದನ್ನು ಮಿಸ್ ಮಾಡಬೇಡಿ.